ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SPARSHA digital media. ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ನಾವಿವತ್ತು ಬಂದಿರುವಂಥದ್ದು ಒಬ್ಬರು ಡ್ರ್ಯಾಗನ್ ಫ್ರೂಟು ಮಾಡ್ತಿದ್ದಾರೆ, ಹಾಗೆ ಅವರ ತೋಟಕ್ಕೆ ಬಂದಿದೆ. ಅದು ಎಲ್ಲಿ, ಏನು, ಅದರ ಮಾಹಿತಿ ಹೇಗೆ, ಅದನ್ನೆಲ್ಲ ಸಂಪೂರ್ಣವಾದ ವಿಡಿಯೋವನ್ನು ಅವರಲ್ಲೇ ಕೇಳಿ ತಿಳ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೆಸರು ಹೇಗೆ ನಿಮ್ಮದು?
ನಾನು Keshava bhagavath ಅಂತ, Devasya Ivathoklu Panja.
Keshava bhagavath, Ivathoklu Panja. ಹಾಂ ಹಾಂ. ನೀವು ಡ್ರ್ಯಾಗನ್ ಫ್ರೂಟು ಮಾಡ್ತಿದ್ದೀರಿ, ಇದರ ಬಗ್ಗೆ ಎಲ್ಲ ಮಾಹಿತಿ ಎಲ್ಲ ಬೇಕಿತ್ತು, ಹೇಗೆ ಎಲ್ಲ ಮಾಡ್ತಿದ್ದೀರಿ, ಇದರಲ್ಲಿ ಏನು ಆದಾಯ ಇದೆಯಾ ಇಲ್ವಾ ಹೇಗೆ ಅಂತೇಳಿ ಮಾಹಿತಿ ಬೇಕಿತ್ತು.
ಹೌದು. ಹಾಂ,
ಇದೀಗ ಹೇಗೆ ಫಸ್ಟಿಗೆ ನೀವು ಇಲ್ಲಿ ಗಿಡ ಹೇಗೆ ಪರ್ಚೇಸ್ ಮಾಡಿದ್ದು, ಎಲ್ಲಿಂದ ಹೇಗೆ ಅಂತ?
ಇದು ನಾವು ನರ್ಸರಿಯವರ ಹತ್ರ ಮುಖಾಂತರ ಗದಗಿನಿಂದ ಅವರು ತರಿಸಿ ಕೊಟ್ಟದ್ದು ನನಗೆ.
ಹಾಂ ಹಾಂ ಹಾಂ, ಗಿಡ ತರಿಸಿ ಕೊಟ್ಟರು.
ಹಾಂ, ಬೀಜ ತರಿಸಿ ಕೊಟ್ಟರು.
ಹಾಂ ಹಾಂ
22 ಡಿಸೆಂಬರಿಗೆ ನಾವು ನೆಟ್ಟದ್ದು ಇದನ್ನು.
ಹಾಂ ಹಾಂ,
ಆಗಸ್ಟ್ 23ಕ್ಕೆ ಆಗುವಾಗ ಮೊದಲನ ಇದು ಬಂದಿದೆ, ಒಂದು 10 ಕಿಲೋದಷ್ಟು
ಬಂದಿದೆ. ಹಾಂ ಹಾಂ. ಅಲ್ಲ, ಈಗ ಗಿಡ ನೀವು ನರ್ಸರಲ್ಲೇ ಮಾತಾಡಿ ಅವರೇ ತರಿಸಿ ಕೊಟ್ಟದ್ದು, ಮತ್ತು ಅದು ನೆಟ್ಟದು ಹೇಗೆ ಅಂತ?
ಅವರೇ ತರಿಸಿಕೊಟ್ಟದ್ದು. ನೆಟ್ಟದ್ದು ಅವರ ಗೈಡೆನ್ಸ್ ಮುಖಾಂತರ ನೆಟ್ಟದ್ದು ಕಂಬ.
ಹಾಂ, ಅವರ ಗೈಡ್ಲೈನ್ಸ್ ಮುಖಾಂತರನೇ.
ಹೌದು ಹೌದು.
ಹಾಂ ಹಾಂ. ಅಂದರೆ ಈಗ ನಡಲಿಕ್ಕೆ ಇಲ್ಲಿಗ ಕಂಬ ಅಂತ ಹಾಕಿ, ಸಿಮೆಂಟ್ ಕಂಬ ಎಲ್ಲ.
ಹಾಂ, ಸಿಮೆಂಟ್ ಕಂಬ, 7 ಫೀಟಿನ ಕಂಬ, ಮತ್ತು ರಿಂಗ್ ಸಮೇತ ಬರ್ತದೆ.
ಹಾಂ ಹೌದು. ಹಾಂ,
ಆವಾಗ 600 ರೂಪಾಯಿ ಆಯ್ತು ಅದಕ್ಕೆ ಒಂದು.
600 ರೂಪಾಯಿ ಇತ್ತು.
ಹೌದು.
ಹಾಂ, ಇದು ಎಷ್ಟು ಅಡಿ ಈಗ? ಏನು ಕಂಬ
ಕಂಬ 2 ಫೀಟ್ ಅಡಿಯಲ್ಲಿ ಉಂಟು ಕಂಬ.
2 ಫೀಟ್ ಅಡಿಯಲ್ಲಿ ಕಂಬ ಉಂಟು.
ಹೌದು, ಮೇಲೆ 5 ಫೀಟ್ ಬರ್ತದೆ,
ಹಾಂ, ಮೇಲೆ ಹಾಂ 2 5 7 ಫೀಟ್ ಒಟ್ಟಿಗೆ ಅಂದಾಜು ಬೇಕು.
7 ಫೀಟ್ ಉಂಟು ಆಗ್ತದೆ. ಹೌದು.
ಅಷ್ಟು ಉದ್ದ ಕಂಬ ತಗೊಂಡು ಇದು ನಡುವಂಥ. ಅದೀಗ ಕಂಬ ನಟ್ಟು ಮಣ್ಣು ಸೈಡಿಂದ ಹಾಕುವಂಥದ್ದಾ?
ಹಾಂ, ಮಣ್ಣು. ಹಾಂ, ಹೌದು ಹೌದು.
ಹಾಂ ಹಾಂ. ಅದು ಈಗ ನೆಟ್ಟು ಅದಕ್ಕೇನಾದರೂ ಫಸ್ಟಿಗೆ ನೆಟ್ಟು ಏನು ಗೊಬ್ಬರ ಹಾಕಲಿಕ್ಕೆ?
ಗೊಬ್ಬರ ಸಾವಯವ ಗೊಬ್ಬರ ಯಾವುದು ಹಾಕ್ಬೋದು.
ಹಾಂ, ಹಾಕ್ಬೋದು. ಹಾಂ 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 ಹಾಂ
ಗೊಬ್ಬರ ಹಾಕಿ ನೆಡೋದು. ಮತ್ತು ಬುಡದಲ್ಲಿ ನೀರು ನಿಲ್ಲಬಾರ್ದು ಅಷ್ಟೆ,
ಹಾಂ ಹಾಂ ಹಾಂ. ಬುಡದಲ್ಲಿ ನೀರು ನಿಲ್ಬಾರ್ದು.
ನಿಲ್ಲಬಾರ್ದು.
ಈಗ ನಟ್ಟು ಎಷ್ಟು ಸಮಯದಲ್ಲಿ ನಿಮಗೆ ಒಂದು ಆಗ್ತದೆ ಅಂತ?
ನನಗೆ ಅದು ಫಸ್ಟು ಸ್ವಲ್ಪ ಒಂದು 9 ತಿಂಗಳಲ್ಲಿ ಆಗ್ತದೆ, 7-8 ತಿಂಗಳಲ್ಲಿ, 1.5 ವರ್ಷದಲ್ಲಿ ಫುಲ್ ಬರ್ತದೆ, ಫುಲ್ ಬರ್ತದೆ.
ಹಾಂ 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 ಹಾಂ, 1.5 ವರ್ಷದಲ್ಲಿ ಫುಲ್ ಬರ್ತದೆ. ಹಾಂ
ಈ ಸಲ ಮೊದಲನೇ ಕ್ರಾಪ್ ನಮಗೆ ಕಮರ್ಷಿಯಲ್ ಕ್ರಾಪು.
ಹಾಂ ಹಾಂ ಹಾಂ. ಹಾಗೆ ಇದು ಆರೋಗ್ಯ ಕೂಡ ತುಂಬ ಒಳ್ಳೆಯದು ಡ್ರ್ಯಾಗನ್ ಫ್ರೂಟ್.
ಒಳ್ಳೆಯದು, ಹೌದು ಹೇಳ್ತಾರೆ.
ತುಂಬ ಎಲ್ಲ ವಿದೇಶದಲ್ಲಿ ಎಲ್ಲ ಹೆಚ್ಚಾಗಿತ್ತು, ಈಗ ಇತ್ತೀಚೆಗೆ.
ಈಗ ಇತ್ತೀಚೆಗೆ ಇಲ್ಲಿಗೆ ಬಂದಿದೆ.
ಹಾಂ ಹೌದು ಹೌದು. ಬನ್ನಿ ಆ ಕಡೆ ಮಾತಾಡ್ತಾ ಹೋಗೋಣ ಬನ್ನಿ. ಮತ್ತೆ ಇದು ಸಾಕಲಿಕ್ಕೆ ಹೇಗೆ ಅಂತೇಳಿ, ಇದಕ್ಕೆ ಗೊಬ್ಬರ ಎಷ್ಟು ಟೈಮಿಗೆಲ್ಲ ಹಾಕಬೇಕು ಹೇಗಂತ?
ಗೊಬ್ಬರ 2 ತಿಂಗಳಿಗೊಮ್ಮೆ ಹಾಕಿದರೆ ಸಾಕಾಗ್ತದೆ.
ಹಾಂ, 2 ತಿಂಗಳಿಗೊಮ್ಮೆ ಗೊಬ್ಬರ ಹಾಕಬೇಕು.
ಹಾಂ ಹೌದು.
ಯಾವುದು?
ಸಾವಯವ ಯಾವ ಕೋಳಿ ಗೊಬ್ಬರ ಹಾಕೋದು.
ಸಾವಯವ ಗೊಬ್ಬರ. ಹಾಂ, ಕೋಳಿ ಗೊಬ್ಬರ. ಹಾಂ ಹಾಂ ಹಾಂ.
ಹೌದು.
ಹಾಂ, ಗೊಬ್ಬರ ಹಾಕಿದರೆ ಸ್ವಲ್ಪ ಹಣ್ಣು ಸ್ವಲ್ಪ ದೊಡ್ಡದು ಬರ್ತದೆ ಅಂತ, ದೊಡ್ಡದು ಬರ್ತದೆ ಅಂತೇಳಿ.
ದೊಡ್ಡದು ಬರ್ತದೆ ಅದು. ಹೌದು.
ಈಗ ನಿಮಗೆ ಇಂಥ ಹಿರಿ ವಯಸ್ಸಲ್ಲಿ ನಿಮಗೆ ಯಾಕೆ ಇದೊಂದು ಮಾಡಬೇಕು ಅಂತ ಬಂತು ಅಂತ?
ಇದೊಂದು ಯಾವುದಾದ್ರೂ ಒಂದು ಹೊಸ ಕೃಷಿಯನ್ನು ಮಾಡಬೇಕು ಅಂತ ಉಂಟು, ಬರೀ ಅಡಿಕೆಯನ್ನೇ ನಂಬಿದರೆ ಆಗಲಿಕ್ಕಿಲ್ಲ ಅಂತೇಳಿ.
ಹಾಂ, ಹೌದು ಹೌದು. ಇತ್ತೀಚೆಗೆ ಹೆಚ್ಚಾಗಿ ಕೊಳೆ ರೋಗ, ಹಳದಿ ರೋಗ ಎಲ್ಲ.
ಹಾಂ, ಅದೇ. ಮತ್ತು ನನಗೆ ಒಂದು ಹಾಬಿ ಕೂಡ, ಹೊಸ ಹೊಸ ಕೃಷಿಯನ್ನು ಮಾಡಬೇಕು.
ಹಾಂ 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 ಹಾಗೆ ಇದೀಗ ಕೊಯ್ಲಿಕ್ಕೆ ಆಗಿರುವಂಥದ್ದು?
ಹಾಂ, ಕೊಯ್ಲಿಕ್ಕೆ ಆಗೋದು ಆಗಿದೆ, ಹಣ್ಣಾಗಿದೆ.
ಹಾಂ ಹಾಂ, ಹಣ್ಣಾಗಿದೆ, ಸಾಧಾರಣ ಹಣ್ಣಾಗಿದೆ.
ಹೌದು.
ಹಾಂ, ಹಣ್ಣು ಕೂಡ ಒಳ್ಳೆ ದಪ್ಪ ಬಂದಿದೆ, ಇದು ನೋಡುವಾಗ ದಪ್ಪ ಬಂದಿದೆ, ಸಣ್ಣ ಗಾತ್ರದ ಹಣ್ಣಲ್ಲ.
ಹಾಂ, ಒಳ್ಳೆ. ಹಾಂ, ಅದು ಒಳ್ಳೆ ಬಂದಿದೆ. ಅಲ್ಲ,
ಹಾಂ ಹಾಂ, ಹಾಗೆ. ಮತ್ತು ಇದಕ್ಕೆ ನೀರು ಕೊಡಲಿಕ್ಕೆ ಏನಾದರೂ ಇದೆಯಾ?
ನೀರು ವಾರಕ್ಕೆ 2 ಸಲ ಸ್ವಲ್ಪ ಸ್ವಲ್ಪ ಕೊಡಬೇಕಾಗ್ತದೆ.
ಹಾಂ, ವಾರಕ್ಕೆ 2 ಸಲ.
2 ಸಲ ಕೊಡಬೇಕು.
ಎಂತ ಡ್ರಿಪ್ಪಲ್ಲಿ?
ಡ್ರಿಪ್ ಉಂಟು.
ಆ ಡ್ರಿಪ್ ಪೈಪ್ ಉಂಟಾ?
ಹೌದು.
ಹಾಂ ಹಾಂ, ಈ ಡ್ರಿಪ್ ಪೈಪಲ್ಲಿ ಎಷ್ಟು ಬೇಕು?
ಹಾಂ ಹಾಂ,
ಆದರೆ ನೀರು ಕೂಡ ಹೆಚ್ಚು ಬೇಕು ಅಂತಿಲ್ಲ, ಸ್ವಲ್ಪ.
ಹೆಚ್ಚು ಬೇಡ, ಸ್ವಲ್ಪ ಸಾಕಾಗ್ತದೆ.
ಹಾಂ ಹಾಂ, ಹಾಗೆ. ಹಾಂ, ಹೆಚ್ಚು ನೀರು ಹಾಕಿದರೂ
ಹಾಂ, ಅದಕ್ಕೆ ರೋಗ ಬರ್ತದೆ ಅಂತ.
ಹಾಂ ರೋಗ ಬರ್ತದೆ. ಹಾಂ, ಈಗ ಮಳೆಗಾಲದಲ್ಲಿ ಏನಾದರೂ ಮೈಂಟೈನ್ ಮಾಡಲಿಕ್ಕೆ, ಈಗ ಇದೊಂದು ಕಳ್ಳಿ ಜಾತಿಯ ಗಿಡ ಇದು.
ಕಳ್ಳಿ ಜಾತಿ, ಹೌದು.
ಹೌದು,
ಮೇಂಟೆನೆನ್ಸ್ ಅಂತ ತುಂಬ ಇಲ್ಲ, ಆದರೆ ಅದಕ್ಕೆ ಬಸವನ ಹುಳ ಕಾಟ ಉಂಟು ಸ್ವಲ್ಪ. ಅದನ್ನು, ಹೌದು, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಬಸವನ ಹುಳ. ಹಾಂ, ಅದಕ್ಕೆ ಏನು ಬಸವನ ಹುಳಕ್ಕೆ ಮದ್ದು ಏನಾದರೂ
ಬಸವನ ಹುಳಕ್ಕೆ
ಸ್ಪ್ರೇ ಏನಾದರೂ ಮಾಡಿದರೆ?
ಸ್ಪ್ರೇ ಏನು ಮಾಡೋದಿಲ್ಲ, ಬುಡಕ್ಕೆ ಬೇಕಾದರೆ ಸುಣ್ಣ ಏನಾದರೂ ಹಾಕಿ.
ಏನೂ ಇಲ್ಲ. ಹಾಂ ಹಾಂ, ಹಾಗೆ ಹಾಕಿದರೆ ಕೆಳಗಿಂದ ಮೇಲೆ ಹತ್ತಲಿಕ್ಕಿಲ್ಲ, ಹತ್ತುವುದಿಲ್ಲ ಅಂತೇಳಿ.
ಹೌದು, ಮೇಲೆ ಹತ್ತೋದಿಲ್ಲ,
ಅದೊಂದು ಮತ್ತು ಯಾವುದೇ ಒಂದು ಕೀಟಬಾಧೆ ಯಾವುದೂ ಇಲ್ಲ, ಏನೂ ಇಲ್ಲ.
ಅದೇನಿಲ್ಲ.
ಹಾಂ ಹಾಂ,
ಮತ್ತು ಚಿಗುರು ಬರುವಾಗ ಅದಕ್ಕೊಂದು ಇರುವೆ ಬರ್ತದೆ, ಅದಕ್ಕೆ ಬೇವಿನ ಎಣ್ಣೆ ಸಿಂಪಡಣೆ ಮಾಡಿದರೆ ಸರಿ.
ಹ್ಞೂ, ಹಾಂ ಹಾಂ, ಆ ಬೇವಿನ ಎಣ್ಣೆ. ಹಾಂ
ಹೌದು, ಆ ಚಿಗುರು ಭಾಳ ಸ್ವೀಟ್ ಅಂತೆ, ಹಾಗೆ ಇರುವೆ ಬರ್ತದೆ ಭಾರಿ.
ಹಾಂ ಹಾಂ ಹಾಂ, ಬೇವಿನ ಎಣ್ಣೆ ಹಾಕಿದರೂ ಏನು ಹೆಲ್ತಿಗೆ ನಮಗೆ ಇದೇನಿಲ್ಲ.
ಏನೇ ತೊಂದರೆ ಸ್ಪ್ರೇ ಮಾಡೋದಲ್ಲ.
ಹಾಂ ಹಾಂ, ಹೌದು ಹೌದು ಹೌದು, ಹೆಲ್ತಿಗೆ ಏನಿಲ್ಲ. ಯಾಕೆಂದರೆ ಕ್ರಿಮಿನಾಶಕ ಏನೋ ಹಾಕಿದರೆ ಅದ್ರ ಹೆಲ್ತಿಗೆ ಕೂಡ ನಮಗೆ ಹಾಳಾಗ್ತದೆ.
ಹೌದು ಹೌದು ಹೌದು
ಹಾಗೆ ಬೇಸಿಗೆಗಾಲದಲ್ಲಿ ಕೂಡ ಒಳ್ಳೆ ಬಿಸಿಲು ಹೊಡಿತದೆ, ಈಗ ತುಂಬ ಬಿಸಿಲು ಹೊಡಿತದೆ.
ಹೌದು, ಭಾರಿ ಬಿಸಿಲು ಉಂಟು. ಹೌದು, ಈ ಸಲದಾಗೆ ಸ್ವಲ್ಪ ಜಾಸ್ತಿ ಬಿಸಿ ಆದರೆ ಸ್ವಲ್ಪ ಇದು ಹಳದಿ ಆಗ್ತದೆ ಬಳ್ಳಿಗಳೆಲ್ಲ.
ಹಾಂ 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 ಹಾಂ
ಆವಾಗ ಇದು ಚೈನಾ ಕ್ಲೇ ಸ್ವಲ್ಪ ಸ್ಪ್ರೇ ಮಾಡಿದರೆ ಅದು ಬಿಸಿಲನ್ನು ಕಂಟ್ರೋಲ್ ಮಾಡ್ತದೆ.
ಹಾಂ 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 ಹಾಂ, ಹಾಗೆ. ಹಾಂ, ಇದು ತುಂಬ ಬಿಸಿಲು ಹೊಡೆದ್ರೆ ಇದು ಕೂಡ ಕರಚಿ ಹೋಗುವಂಥ ಸಂದರ್ಭ.
ಹಾಂ, ಅದು ಹಾಂ, ಹೂವು ನೋಡಿ ಅದರಲ್ಲಿ ಸ್ವಲ್ಪ ಗೊತ್ತಾಗ್ತದೆ, ಇದರಲ್ಲಿ ಗೊತ್ತಾಗೋದಿಲ್ಲ.
ಹೌದು ಹೌದು, ಅದರಲ್ಲಿ ಒಂದು ಕರಚಿ ಹೋಗಿದೆ ಸ್ವಲ್ಪ.
ಹೌದು, ಅದು ಆದರೆ ದಂಡೇನಾಗೋದಿಲ್ಲ, ಎಲೆ ಮಾತ್ರ ಸ್ವಲ್ಪ ಇದಾಗ್ತದೆ ಅಷ್ಟೆ.
ಹಾಂ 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 ಹಾಂ, ಮತ್ತು ಇದರಲ್ಲಿ ಇದೀಗ ಏನಾದರೂ ಒಂದು ಹೆಚ್ಚು ಬಂದರೆ ಈಗ ತೆಗಿಬೇಕು ಇದನ್ನು. ತುಂಬ ಬಂದರೆ ಏನಾದರೂ
ಹೌದು, ಜಾಸ್ತಿ. ಹೌದು, ನೆಲಕ್ಕೆ ಬರಲಿಕ್ಕಿಲ್ಲ, ನೆಲಕ್ಕೆ ಬರಲ್ಲ.
ಹಾಂ ನೆಲಕ್ಕೆ ಬರಬಾರ್ದು. ಒಂದು ಅಂದಾಜು.
ಹೌದು, ನೋಡಿ ಇದು ಬಿಸಿಲಿಗೆ ಸುಟ್ಟದ್ದು ಒಂದು ಸೈಡ್.
ಹಾಂ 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 ಹಾಂ, ಈ ಭಾಗ ಸುಟ್ಟೋಗಿದೆ ಪೂರ್ತಿ.
ಹಾಂ, ಹೌದು, ಸುಟ್ಟು ಹೋಗ್ತದೆ.
ಹಾಂ, ಇದು ಬಿಸಿಲಿಗೆ ಸುಟ್ಟು ಆ ನಂತರ ಅದು ಕವರ್ ಆಗ್ತದೆ, ಆದರೆ ಸ್ವಲ್ಪ ಗಿಡಕ್ಕೆ ಹಾನಿ ಆಗ್ತದೆ ಅಂತ.
ಹೌದು ಹೌದು, ಗ್ರೋತ್ ಸ್ವಲ್ಪ ಕಮ್ಮಿ ಆಗ್ತದೆ.
ಹಾಂ, ಹೌದು ಹೌದು ಹೌದು. ಹಾಂ, ಈಗ ನಿಮ್ಮ ಇದರಲ್ಲಿ ಎಷ್ಟು ಗಿಡ ಇದೆ ಸರ್?
ಇದರಲ್ಲಿ 100 ಗಿಡ ಉಂಟು, 100 ಕಂಬ, 400 ಗಿಡ.
100 ಗಿಡ, 100 ಕಂಬ 400 ಗಿಡ.
ಹೌದು, ಒಂದು ಕಂಬಕ್ಕೆ 4 ಗಿಡ.
ಹಾಂ, ಹಾಗಿದ್ರೆ ಒಂದು ಗಿಡ 4 ಗಿಡ ಹಾಕ್ಬೋದು.
ಹೌದು,
4 ಗಿಡ ಹಾಕಿದರೆ ಒಂದು ಅಂದಾಜು ಪರವಾಗಿಲ್ಲ, ಬೆಲೆ ಎಲ್ಲ ಸರಿ ಬರ್ತದೆ ಅಂತ.
ಹಾಂ, ಸರಿ ಬರ್ತದೆ. ಹೌದು,
ಹಾಂ, ಇದು ಕೂಡ ನಾಲ್ಕು ನಾಲ್ಕು ಗಿಡ ಹಾಕ್ಲಿಕ್ಕೆ ಕೂಡ ಅವರೇ ನಿಮಗೆ ಗಿಡ ಕೊಟ್ಟವರೇ ಒಂದು ಮಾಹಿತಿ ಕೊಟ್ಟ ಪ್ರಕಾರ ಹಾಕಿರುವಂಥದ್ದು ನೀವು.
ಹಾಂ, ಹೌದು ಹೌದು ಹೌದು.
ಇದು ಸಾಧಾರಣ ಎಷ್ಟು ಇದರಲ್ಲಿ ವಿಸ್ತೀರ್ಣದಲ್ಲಿದೆ? ಎಷ್ಟು 100 ಗಿಡ?
100 ಗಿಡ ಎಷ್ಟೊಂದು 20-25 ಸೆನ್ಸ್ ಇರ್ಬೋದು ಅಷ್ಟೆ.
ಹಾಂ, ಅಷ್ಟೇ. ಹಾಂ, ಅಷ್ಟರಲ್ಲಿ ಇದೆ.
ಅದೇ 10 ಫೀಟ್ 10 ಫೀಟ್ ಹಾಕಿದ್ದು.
ಹಾಂ ಹಾಂ
ಇದು ಈಗ 10 ಫೀಟ್ ಮತ್ತು 8 ಫೀಟ್ ಹಾಕ್ಬೋದು. ಇದು ಸ್ವಲ್ಪ ಜಾಸ್ತಿ ಉಂಟು.
ಹಾಂ, 10 10 ಇಲ್ಲ 10 8 ಹಾಕ್ಬೋದು, 10 8 ಹಾಕ್ಬೋದು.
10 8 ಹಾಕ್ಬೋದು. ನಮಗೆ ಹೋಗಲಿಕ್ಕೆ ದಾರಿ 10, ಬಾಕಿ ಇದು ಗ್ಯಾಪ್ 8 ಹಾಕಿದರೆ ಸಾಕು.
ಹೌದು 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 ಹೌದು. ಹಾಗೆ. ಮತ್ತು ಇದಕ್ಕೆ ನಿಮಗೆ ಕೆಲಸಕ್ಕೆ ಈಗ ಜನ ಏನಾದರೂ ಬೇಕಿದ್ದರೆ ಹೇಗೆ ಅಂತ?
ಕೆಲಸಕ್ಕೆ ಅಂತ ತುಂಬ ಬೇಡ, ಇಷ್ಟರವರೆಗೆ ನಾವೇ ಮಾಡ್ತಿದ್ದೆವು.
ಹಾಂ ಹಾಂ
ಈಗ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತದೆ.
ಹಾಂ ಹಾಂ, ಈಗ ಸ್ವಲ್ಪ ಕಷ್ಟ ಆಗ್ತದೆ.
ಹೌದು,
ಹೌದು ಹೌದು. ಹಾಂ
ಇಂಥದ್ದು ಆಗಾಗ ಚಿಗುರು ಎಲ್ಲ ತೆಕ್ಕೊಂಡಿರಬೇಕು.
ಹಾಂ, ಹೌದು ಹೌದು.
ಈಗ ಸುಮಾರು ದಿವಸ ಆಯ್ತು ತೆಗಿಯದೆ.
ಹಾಂ, ಇದರಲ್ಲಿ ಕಾಯಿ ಬಿಟ್ಟಿದೆ ಅಷ್ಟೇ, ಅದೆಲ್ಲ ಕೆಲವು ಹಣ್ಣಾಗಿದೆ ನೋಡಿ, ಅದೆಲ್ಲ ಹಣ್ಣಾಗಿದೆ, ಅದೆಲ್ಲ ಕಟಾವಿಗೆ ಬಂದಿರುವಂಥದ್ದು ಈಗ.
ಹೌದು, ಅದೇ ಇವತ್ತು ಕಟ್ ಮಾಡಬೇಕಷ್ಟೇ ಇನ್ನು.
ಹಾಂ ಹಾಂ, ಇವತ್ತು ಕಟ್ ಮಾಡಬೇಕಷ್ಟೇ.
ಹೌದು,
ಇದೀಗ ನಿಮಗೆ ಅಂದರೆ ಈಗ ಮಾರ್ಕೆಟಿಗೆ ನಿಮಗೆ ಹೇಗೆ ಅಂತ, ಈಗ ಮಾರ್ಕೆಟ್ ಇಲ್ಲಿ ಇದು ಲೋಕಲಲ್ಲಿ ಹೆಚ್ಚಾಗಿ ಇದರ ಒಂದು ಏನಂದರೆ ಇದರ ಮಾಹಿತಿ ಹೆಚ್ಚಾಗಿ ಇರೋದಿಲ್ಲ.
ಹಾಂ, ಹೌದು, ಮಾಹಿತಿ ಇಲ್ಲ. ಆದರೆ ಈಗ ಈಗ ಸ್ವಲ್ಪ ಮಾಹಿತಿ ಬರ್ತಾ ಉಂಟು. ಆಗ ಒಂದು 150 ರೂಪಾಯಿಗೆ ಇಲ್ಲಿ ಒಂದು 50 kg ಎಲ್ಲ ಇಲ್ಲೇ ಹೋಗ್ತದೆ, ಈಗ ಲೋಕಲಲ್ಲಿ ಹೋಗ್ತದೆ.
ಹಾಂ ಹಾಂ, ಇಲ್ಲ ಲೋಕಲಲ್ಲೇ ಹೋಗ್ತದೆ. ಹಾಂ ಹಾಂ, ಮತ್ತು ಉಳಿದು ಪುತ್ತೂರಿಗೆ ಕೊಂಡು ಹೋಗ್ತೀರಿ.
ಮತ್ತು ಜಾಸ್ತಿ ಆದರೆ ಕಡಬ ಅಥವಾ ಪುತ್ತೂರಿಗೆ ಕೊಂಡೋಗ್ಬೇಕು. ಹೌದು,
ಹಾಂ, ಹೆಚ್ಚು ಇದು ಏನಂದರೆ ಪೌಷ್ಟಿಕಾಂಶ ಎಲ್ಲ ನಮಗಿರ್ತದೆ, ಆದರೆ ಇಲ್ಲಿ ತಗೊಳ್ಳುವಂಥವರು ತುಂಬ ಕಡಿಮೆ, ರೇಟು ಸ್ವಲ್ಪ.
ಪೌಷ್ಟಿಕಾಂಶ ಉಂಟು. ಹೌದು, ಸುಮಾರು ಜನ ಡೆಂಗ್ಯೂ ಬಂದವರೆಲ್ಲ ಕೇಳಿ ತಗೊಂಡೋದವರಿದ್ದಾರೆ ಇದರಿಂದ.
ಹಾಂ, ಡೆಂಗಿಗೆಲ್ಲ ಪ್ಲೇಟ್ಲೆಟ್ಟಿಗೆ.
ಪ್ಲೇಟ್ಲೆಟ್ಟಿಗೆ ಒಳ್ಳೆಯದಾಗ್ತದೆ ಅಂತೇಳಿ.
ಹೌದು ಹೌದು. ಇದು ಯಾವುದು ಪಿಂಕ್ ಕಲರ್ ಬರ್ತದೆ, ವೈಟ್ ಕಲರ್ ಬರ್ತದೆ?
ಪಿಂಕ್, ಒಳಗೆ ಪಿಂಕ್.
ಹಾಂ, ಪಿಂಕ್ ಕಲರ್.
ಹೌದು ಹೌದು, ಟೇಸ್ಟ್ ಜಾಸ್ತಿ.
ಪಿಂಕ್ ಕಲರ್ ಸ್ವಲ್ಪ ಹೆಚ್ಚು, ಹಾಂ, ಟೇಸ್ಟ್ ಜಾಸ್ತಿ ಅಂತ. ಮತ್ತೊಂದು ಏನಂದರೆ ರಕ್ತದ ಇದನ್ನು ಕೂಡ ಹೆಚ್ಚು ಮಾಡಲಿಕ್ಕೆ, ಹಾಂ, ಸ್ವಲ್ಪ ಬ್ಲಡ್ ಕೂಡ ಒಳ್ಳೆಯದಾಗ್ತದೆ.
ರಕ್ತದ ಕಲ್ಲರ
ಹಾಂ, ಹೌದು ಹೌದು.
ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಹೌದು, ಈಗ ಒಮ್ಮೆ ತಗೊಂಡವರೆಲ್ಲ ಆಗಾಗ ಕೇಳಿ ತಗೊಂಡು ಹೋಗ್ತಾ ಇದ್ದಾರೆ.
ಕೇಳಿ ತಗೊಂಡು ಹೋಗ್ತಿದ್ದಾರೆ. ಹಾಂ ಹಾಂ ಹಾಂ. ಇದರಲ್ಲಿ ಈಗ ಹಣ್ಣಾದಂಥ ಯಾವುದಾದ್ರು ಇದೆಯಾ? ತುಂಬ ಹಣ್ಣಾದಂಥದ್ದು
ಇದು ಹಣ್ಣಾಯಿತು.
ಪೀಸ್ ಮಾಡೋಲ್ಲ ಒಂದು ಹೇಗೆ ಇದನ್ನು ಕಟ್ ಮಾಡೋದು ಹೇಗೆ?
ಹಾಂ, ಮಾಡು. ಹಾಂ, ಹೀಗೆ ಮಾಡು.
ನೋಡಿ ವೀಕ್ಷಕರೇ, ಇದೊಂದು ಹಣ್ಣ, ಪೂರ್ತಿ ಹಣ್ಣಾದಂಥ ಡ್ರ್ಯಾಗನ್ ಫ್ರೂಟು ನೋಡಿ, ಪಿಂಕ್ ಕಲರ್ ಇದೆ.
ಡ್ರ್ಯಾಗನ್.
ನೋಡುವಾಗಲೇ ತಿನ್ನುವಂತ ಕಾಣ್ತಿದೆ, ಅಂದರೆ ತಿನ್ನಲಿಕ್ಕೆ ಕೊಯ್ಬೇಕಷ್ಟೇ.
ಹ್ಞೂ ಹಾಂ, ಹೀಗೆ ಬರ್ತದೆ.
ನೋಡಿ, ತುಂಬ ಹಣ್ಣಾಗಿದೆ.
ನೋಡಿ, ಏನು ಇದಕ್ಕೇನು ಸ್ಪ್ರೇ ಮಾಡದೆ ಒಂದು ಸಾವಯವ ಗೊಬ್ಬರದಲ್ಲಿ ಮಾಡಿರುವಂಥದ್ದು.
ತಿಂತೀರಾ? ನಾನು ಹೀಗೆ ಮಾಡಿದರೆ ಬರ್ತದೆ.
ಬೇಕಾ? ತುಂಬ ತುಂಬ ಟೇಸ್ಟ್ ಇದೆ.
ಟೇಸ್ಟ್ ಇದೆಯಲ್ಲ,
ಇದೊಂದು ಮನೆಗೆ ಅತಿಥಿಗಳು ಬಂದರೂ ಇದನ್ನು ಕೊಡ್ಬೋದು.
ಕೊಡ್ಬೋದು. ಹೌದು, ಹಾಗೆ.
ಯಾಕೆಂದರೆ ಈಗ ನಾವು ಹೊರಗಡೆ ಅಂಗಡಿಯಿಂದ ತಿಂಡಿ ತರೋದಕ್ಕಿಂತಲೂ ಇದನ್ನು ಕೊಟ್ಟರೆ ಅವರಿಗೆ ಆರೋಗ್ಯಕ್ಕೆ ಒಳ್ಳೆಯದು, ನಮಗೊಂದು ನಮ್ಮ ಇದನ್ನೊಂದು ಅವರಿಗೆ ತೋರಿಸಿದ ಆಗ್ತದೆ ನಮ್ಮ ಕೃಷಿಯನ್ನು.
ಹ್ಞೂ, ಇದು ಒಳ್ಳೆಯದು. ಹೌದು, ಎಲ್ಲ ಕೊಡಬೇಕು ಬಂದವರಿಗೆ. ಹಾಂ, ಹೌದು ಹೌದು. ಹಾಗೆ ಇದರ ಜ್ಯೂಸ್ ಮತ್ತು ಮಿಲ್ಕ್ ಶೇಕ್ ಕೂಡ ಭಾಳ ಒಳ್ಳೆಯದಾಗ್ತದೆ.
ಹ್ಞೂ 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 ಬೆಳಿಗ್ಗೆ ಒಂದು ಹಣ್ಣು ತಿಂದರೆ ಮತ್ತೆ ಅವನಿಗೆ ಮಧ್ಯಾಹ್ನವರೆಗೆ ಏನು ಬೇಕು ಅಂತಿಲ್ಲ.
ಹಾಂ, ಏನು ಬೇಕಂತಿಲ್ಲ.
ಸರ್, ಈಗ ಇದರಲ್ಲಿ 100 ಗಿಡ ಇದೆ.
ಹ್ಞೂ,
ಈಗ ನಿಮಗೆ ಮಾರ್ಕೆಟಿಗೆ ಕೂಡ ಹೆಚ್ಚು ಬೆಳೆದ್ರೆ ಕಷ್ಟ ಆಗ್ತದೆ.
ಹೌದು ಹೌದು.
ಅದಕ್ಕೆ ಒಂದು ಇಂತಿಷ್ಟೇ ಈಗ ಇನ್ನು ಬೆಳೆಯುವವರಿಗೆ ಬೆಳೀತಾರೆ.
ಹ್ಞೂ,
ಈಗ ಇದನ್ನು ಈ ವಿಡಿಯೋ ನೋಡಿ ಈಗ ನಿಮ್ಮ ಏಜಲ್ಲೇ ಈಗ ನೀವು ಮಾಡಿದಿರಿ, ಆದರೆ ಹುಡುಗರೆಲ್ಲ ಕೆಲವರು ಮಾಡ್ತಾರೆ.
ಹೌದು.
ಆದರೆ ಎಷ್ಟು ಮಾಡಬೇಕು, ತುಂಬ ಬೆಳಿಬೇಕಲ್ಲ, ಒಂದು ಅಲ್ಪ ಪ್ರಮಾಣದಲ್ಲಿ ಬೆಳೆದು ಜಾಸ್ತಿ ಮಾಡಬೇಕು, ಹೇಗೆ ಅಂತ?
ಶುರುವಿಗೆ ಸ್ವಲ್ಪ ಮಾಡಿ ಮತ್ತೆ ಎಕ್ಸ್ಟೆಂಡ್ ಮಾಡೋದು ಒಳ್ಳೆಯದಾ ಅಂತ.
ಹಾಂ,
ಮಾರ್ಕೆಟ್ ಅವರವರೇ ಮಾಡಬೇಕಷ್ಟೆ.
ಹೌದು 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 ಹೌದು. ಹ್ಞೂ ಹ್ಞೂ
ಈ ಮಾರ್ಕೆಟನ್ನು ನಂಬಿದರೆ ಕಷ್ಟ
ಹೌದು ಹೌದು. ಹಾಂ, ಮಾರ್ಕೆಟ್ ಅವರೇ ಮಾರ್ಕೆಟ್ ಮಾಡೋದೇ ಇದಕ್ಕೆ ಸ್ವಲ್ಪ ಕಷ್ಟ.
ಇರುವುದು.
ಹಾಂ, ಬೆಳಿಲಿಕ್ಕೆ ಎಷ್ಟು ಬೇಕಿದೆ, ಬೆಳಿಲಿಕ್ಕೆ ಕಷ್ಟ ಇಲ್ಲ, ತುಂಬ ಬೆಳಿಬೋದು.
ಹೌದೌದು, ಬೆಳೀಲಿಕ್ಕೆ ಏನು ಕಷ್ಟ ಇಲ್ಲ. ಹೌದು ಹೌದು.
ಅಲ್ಪ ಸ್ವಲ್ಪ ಬೆಳೆದ್ರೆ ಅವರ ಮನೆಗೆ ಖರ್ಚಿಗೂ ಸಾಕಾಗ್ತದೆ.
ಮನೆಗೆ ಹತ್ತಿ ಜಾಸ್ತಿ ಬರ್ತದೆ. ಒಂದು ಕಂಬದಲ್ಲಿ ಸಾಧಾರಣ ವರ್ಷಕ್ಕೆ 30 kg ಅಷ್ಟು.
ಹೆಚ್ಚು ಒಂದು ಕಂಬದಲ್ಲಿ 30 kg ಆಗ್ತದೆ.
ಹಾಂ, ಹೌದು,
ಹಾಂ ಹಾಂ ಹಾಂ, ಹಾಗಿದ್ರೆ ಇದನ್ನು ಮಾರ್ಕೆಟ್ ಮಾಡಲಿಕ್ಕೆ ತುಂಬ ನಾವು ಪ್ರಯತ್ನ ಜಾಸ್ತಿ ಮಾಡಬೇಕು ಅಂತ.
ಸ್ವಲ್ಪ ಪ್ರಯತ್ನ ಮಾಡಬೇಕು. ಈಗ ಸೇಲ್ ಒಳ್ಳೆಯದುಂಟು. ಸುಬ್ರಹ್ಮಣ್ಯಕ್ಕೆಲ್ಲ ಕೊಂಡೋದರೆ ಒಳ್ಳೆ ಸೇಲ್ ಆಗ್ತದೆ.
ಹಾಂ ಹಾಂ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ.
ಹೌದು, ಅಲ್ಲಿ ಟೂರಿಸ್ಟ್ ಜಾಸ್ತಿ ಬರ್ತಾರಲ್ಲ ಹಾಗೆ.
ಹೌದು ಹೌದು, ಟೂರಿಸ್ಟ್. ಹಾಂ ಹಾಂ. ಈಗ ಬೆಲೆ ಕಡಿಮೆ ಆಗ್ಬಾರ್ದು. ಈಗ ಒಂದು ವೇಳೆ ಈರುಳ್ಳಿಗೊಮ್ಮೆ ಕಡಿಮೆ ಆಗ್ತದೆ, ಒಮ್ಮೆ ತುಂಬ ರೇಟ್ ಜಾಸ್ತಿ ಆಗ್ತದೆ.
ಹೌದೌದು ಹೌದೌದು.
ಹಾಗೆ ಇದಕ್ಕೇನು ಬೆಲೆ ಹೆಚ್ಚು ಕಡಿಮೆ?
ಮಳೆಗಾಲದಲ್ಲಿ ಸ್ವಲ್ಪ ಇದು ಎಲ್ಲ ಕಡೆ ಒಮ್ಮೆಲೆ ಬರುವಾಗ ಸ್ವಲ್ಪ ರೇಟ್ ಕಮ್ಮಿ ಆಗ್ತದೆ,
ಹಾಂ, ಕಡಿಮೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇದು ಬೆಲೆ ಬರುವಂಥದ್ದು.
ಜಾಸ್ತಿ. ಹೌದೌದು,
ಹಾಂ, ಮತ್ತು ಬೇಸಿಗೆಗಾಲದಲ್ಲಿ ಹೆಚ್ಚು ಮಾರ್ಕೆಟ್ ಇರ್ಬೋದು ಇದಕ್ಕೆ.
ಅದೇ. ಹೌದು, ಅದು ಆಫ್ ಸೀಸನ್ನಲ್ಲಿ ಬೆಳೀಲಿಕ್ಕೆ ಆಗ್ತದೆ. ಈಗ ಇನ್ನು ನೋಡಬೇಕು, ಇನ್ನು ಲೈಟ್ ರಾತ್ರಿ ಹಾಕಿದರೆ ಈಗ ನವಂಬರ್ ನಂತರ ಕೂಡ ಬರ್ತದಂತೆ ಅದರಲ್ಲಿ ಹಣ್ಣು.
ಹಾಂ, ಬರ್ತದೆ. ಹಾಂ ಹಾಂ. ಈಗ ನಿಮಗೆ ಯಾರಾದರೂ ಗ್ರಾಹಕರೀಗ ನಮ್ಮ ವಿಡಿಯೋ ನೋಡಿ ಕೇಳ್ತಾರೆ ನಿಮ್ಮಲ್ಲಿ, ಈಗ ನಮಗೆ ಇಷ್ಟು ಹಣ್ಣು ಬೇಕು ಅಂತ ಕೇಳ್ತಾರೆ, ನೀವು ಕೊಡಲಿಕ್ಕೆ ರೆಡಿ ಇದ್ದೀರಾ?
ಹೌದು, ಹಾಂ ಹಾಂ, ಕೊಡ್ತೇವೆ, ಇರುವಾಗ ಕೊಡುವುದಿಲ್ಲ.
ಹಾಂ, ಇರುವ ಕೊಡ್ತೀರಿ, ಅವರೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋದರೆ ಆಯಿತು.
ಹ್ಞೂ, ಕೊಂಡು. ಹೌದು
ಹಾಂ, ಇಲ್ಲಿ ಒಂದು ಇಷ್ಟು ಇಂತಿಷ್ಟು ಅಂತ ಬೆಲೆ ಹೇಳಿ ಸರಿಯಾದ ತಗೊಂಡು ಹೋಗ್ತೀವಿ.
ಹೌದು.
ಹಾಂ, ಹಾಗೆ. ಮತ್ತು ಈಗ ಇದರ ವೀಕ್ಷಕರಿಗೆ ಯಾರಾದರೂ ಗಿಡ ಬೇಕು ಅವರ ಮನೆಯಲ್ಲಿ ಒಂದು ಎರಡು ಬೇಕಾಗ್ತದೆ.
ಹಾಕಲಿಕ್ಕೆ ಬೇಕಾದರೆ ಗಿಡ ಕೊಡ್ತೇವೆ ನಾವು ಬೇಕಾದರೆ.
ಕೊಡ್ತೀರಿ?
ಹೌದು, ಕೊಡ್ತೇವೆ.
ಗಿಡ ಬೇಕಿದ್ದರೂ ಕೊಡ್ಬೋದು ವೀಕ್ಷಕರಿಗೆ.
ಹೌದು.
ಹಾಂ, ಹಾಗೆ.
ಈಗ ನವಂಬರ್ ಡಿಸೆಂಬರ್ನಲ್ಲಿ ನೆಟ್ಟರೆ ಆಗಸ್ಟ್ ಸೆಪ್ಟೆಂಬರ್ಗೆ ಹಾಕುವಾಗ ಅದರಲ್ಲಿ ಹಣ್ಣು ಆಗ್ತದೆ. ಸರಿ ಮಾಡಿದರೆ ಮೇಂಟೆನೆನ್ಸ್ ಸರಿ ಮಾಡಬೇಕು, ಅದೇ ಇರೋದು.
ಹೌದು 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 ಹೌದು. ಹಾಂ, ಹೌದು. ಹಾಂ, ಒಂದು ಬಸವಣ್ಣ ಹುಳು ಒಂದು ಬರುವಂಥದ್ದು, ಅದರದ್ದೊಂದು ಮಾತ್ರ ಹೆಚ್ಚು ಬಾಧೆ ಇರುವಂಥದ್ದು.
ಹಾಂ, ಬಸವನೋಳ ಒಂದು, ಇರುವೆ ಒಂದು ಅಷ್ಟೆ. ಹೌದು, ಬೇರೇನು ಅಂಥದ್ದಿಲ್ಲ,
ಹಾಂ ಹಾಂ, ಬೇರೆ ಏನು ಈಗ ಇದಕ್ಕೆ ಕಾಡು ಪ್ರಾಣಿಗಳು ಏನಾದರೂ?
ಏನೂ ಇಲ್ಲ ಈಗ, ಬೇರೆ ಯಾವುದಿಲ್ಲ.
ಹೌದು. ಹಾಂ, ಕಾಡು ಪ್ರಾಣಿ ಬೇರೆ ಸಣ್ಣ ಸಣ್ಣ ಜಾತಿಯ ಪ್ರಾಣಿಗಳದ್ದು ಯಾವುದು ಉಪದ್ರ ಇಲ್ಲ.
ಅದೇ ಎಲ್ಲ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಯಾವುದು ಉಪದ್ರ ಇಲ್ಲ ಅಂತೇಳಿ ಅಂದಾಜು ಮಾಡಿ ಮಾಡಿದ್ದದು.
ಹೌದು ಹೌದು ಹೌದು. ಹಾಂ, ಹಾಗೆ.
ಈಗ ರಂಬುಟಾನಿಗೆಲ್ಲ ಬಾವಲಿ ಕಾಟ ಎಲ್ಲ ತುಂಬ ಉಂಟು, ಮಂಗ ಬಾವಲಿ
ಹೌದು ಹೌದು. ಹಾಂ, ಇದು ದನ ಕೂಡ ಇದನ್ನು ತಿನ್ನಲಿಕ್ಕಿಲ್ಲ, ಯಾಕಂದರೆ ಇದು ಮುಳ್ಳು ಜಾತಿಯ ಸಸ್ಯ ಆಗಿರುವಂಥ ಕಾರಣ.
ತಿನ್ನಲಿಕ್ಕಿಲ್ಲ. ಹೌದು ಹೌದು ಹೌದು, ಕಳ್ಳಿ ಎಲ್ಲ.
ಹೌದು ಹೌದು. ಈಗ ನಿಮಗೆ ಈ ಗಿಡಕ್ಕೆ ನಿಮಗೆ ಹೆಲ್ಪಾಗಿ ಯಾರು, ನಿಮ್ಮ ಶ್ರೀಮತಿಯವರು ಬರ್ತಾ?
ಹಾಂ, ಅವರಿದ್ದಾರೆ.
ಶ್ರೀಮತಿಯವರು ಕೂಡ ಇರ್ತಾರೆ.
ಹೌದು, ಮಕ್ಕಳು ಬಂದರೆ ಅವರು ಕೂಡ ಎಲ್ಲ ಅಲ್ಪ ಮಾಡ್ತಾರೆ.
ಹಾಂ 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 ಹಾಂ.
ಪುಳ್ಳಿ ಅಂದ್ರಿಗಂತೂ ಭಾರಿ ಖುಷಿ ಇದರಲ್ಲಿ ಆಟ ಆಡಲಿಕ್ಕೆ ಎಲ್ಲ ಹಣ್ಣು ತಿಂದುಕೊಂಡು.
<laughs> ಹೌದು ಹೌದು ಹೌದು. ಹಾಂ, ಒಂದು
ಈಗ ಇನ್ನೂ ಬರುವ ವಾರದಲ್ಲಿ ಬರ್ತಾರೆ,
ಹಾಂ ಹಾಂ, ಅವರಿಗೆ ಕೂಡ ಒಂದು ನಮ್ಮ ಒಂದು ಹಳ್ಳಿ ಇಂಥ ಹಳ್ಳಿ ಪ್ರದೇಶದಲ್ಲಿ ಯಾರಿಗೂ ಹೆಚ್ಚಾಗಿ ಪ್ರಚಾರ ಇಲ್ಲದಂಥ ಏರಿಯಾದಲ್ಲಿ ಕೂಡ ನೀವೊಂದು ಮಾಡಿದ್ದೀರಿ.
ಅಕ್ಟೋಬರ್. ಹಾಂ ಹೌದು, ಮಾಡಿದ್ದು. ಹೌದು ಹೌದು ಹೌದು,
ಹಾಗಾಗಿ ಅವರಿಗೂ ಕೂಡ ತುಂಬ ಖುಷಿಯಾಗಿರ್ಬೋದು. ಇಲ್ಲೇ ನಿಮ್ಮ ಲೋಕಲ್ನವರು ಕೂಡ ಬಂದು ತೊಗೊಂಡು ಹೋಗ್ತಾರೆ ಇದನ್ನು? ಹಾಂ, ತೊಗೊಂಡು ಹೋಗ್ತಾರೆ.
ಬಂಡುಕೊಂಡು ಹೋಗ್ತಾರೆ. ಹೌದು
100 ಗಿಡ ಹಾಕಿದ್ದೀರಿ. ಈಗ ನಿಮಗೆ ಎಷ್ಟು ಖರ್ಚೀಗ ಫಸ್ಟಿಗೊಂದು ತುಂಬ ತುಂಬ ಬಂಡವಾಳ ಬೇಕಲ್ಲ ಇದಕ್ಕೆ?
ಹೌದು, ಬಂಡವಾಳ ಒಮ್ಮೆಗೆ ಸುಮಾರು ಬೇಕಾಗ್ತದೆ.
ಸುಮಾರು ಬೇಕಾಗ್ತದೆ.
ಸಾಧಾರಣ ಒಂದು ಕಂಬಕ್ಕೆ ಎಲ್ಲ ಸೇರುವಾಗ ಒಂದು 1,500ದಷ್ಟು ಅಸಲು ಬೀಳ್ತದೆ ಒಮ್ಮೆಗೆ.
ಹಾಂ, 1,500ದಷ್ಟು ಅಸಲು ಬೀಳ್ತದೆ.
ಹೌದು, ಗಿಡ, ಕಂಬ, ಗಿಡ, ಲೇಬರ್ ಎಲ್ಲ ಆಗುವಾಗ.
ಹಾಂ, ಅದೇ. ಹಾಂ ಹಾಂ ಹಾಂ, ಎಲ್ಲ ಸೇರಿ 1,500ದಷ್ಟು ಅಸಲು.
ಹೌದು,
ಹಾಗಿದ್ರೆ ಸುಮಾರು ಬಂಡವಾಳ ಹಾಕಬೇಕು, ಫಸ್ಟಿಗೊಮ್ಮೆ ಬಂಡವಾಳ ಹಾಕಬೇಕು.
ಬಂಡವಾಳ ಒಮ್ಮೆಗೆ. ಹೌದು,
ಅದಕ್ಕೆ ಬಂಡವಾಳ ನಮಗೆ ಅದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಎಷ್ಟು ಟೈಮ್ ಅಂದಾಜು ಬೇಕಾಗ್ಬೋದು ಅಂತ?
ಅದೇ 1.5 ವರ್ಷದಲ್ಲಿ ಪೂರ್ತಿ ಅಂತೂ ಅರ್ಧ ಅಂತ ಅರ್ಧ ಹೌದು, ಅರ್ಧ ಬರ್ಬೋದು.
ಹಾಂ, ಬರ್ತದೆ ಪೂರ್ತಿ. ಒಂದು ಅಂದಾಜು ನಾವೇ ಕೆಲಸ ಮಾಡಬೇಕು. ಹಾಂ ಹಾಂ ಹಾಂ,
ಈ ಸಲ ಮಳೆಯಿಂದಾಗಿ ಒಂದೆರಡು ಸಲದ ಕ್ರಾಪ್ ಎಲ್ಲ ಹೋಯಿತು.
ಹೌದು ಹೌದು.
ರಾತ್ರಿ ಮಳೆ ಬಂದರೆ ಅದರ ಹೂವು ನಿಲ್ಲೋದಿಲ್ಲ.
ಹಾಂ, ರಾತ್ರಿ ಮಳೆ ಬಂದರೆ ಸ್ವಲ್ಪ.
ಹೌದು,
ಹಾಂ, ಹಾಗೆ. ಹಾಂ, ಹಾಗಿದ್ರೆ ನಾವೇ ಕಷ್ಟ ಬಂದರೆ ಅದರ ಪ್ರತಿಫಲ ಅಂತೂ ಸಿಗ್ತದೆ.
ಖಂಡಿತ ಸಿಗ್ತದೆ,
ಇದರಲ್ಲಿ ಏನು ನಷ್ಟ ಆಗುವಂಥ ಇದೇನಿಲ್ಲ, ಏನಿಲ್ಲ.
ನಷ್ಟ ಆಗುವಂಥದ್ದೇನಿಲ್ಲ.
ಹಾಂ, ಹಾಗೆ.
ಮತ್ತು ಅಡಿಕೆ ಎಲ್ಲ ನೆಟ್ಟರೆ 6-7 ವರ್ಷ ಕಾಯಬೇಕಲ್ಲ, ಇದು 1-1.5 ವರ್ಷದಲ್ಲಿ ಬರ್ತದೆ.
ಹೌದು ಹೌದು. ಹಾಂ, ಹಾಗೆ ಅಲ್ಪ ಸ್ವಲ್ಪ ಬೆಳೆಯುವವರಿಗೆ ಒಂದು ಉತ್ತಮ ಬೆಳೆ ಅಂತ ಹೇಳ್ಬೋದು.
ಹಾಂ, ಒಳ್ಳೆಯದು. ಹೌದು, ಅಲ್ಲ ಜಾಸ್ತಿ ಬೆಳಿಬೋದು, ಅದಕ್ಕೆ ಮಾರ್ಕೆಟಿಂಗ್ ಮಾಡಿಕೊಳ್ಬೇಕು.
ಹಾಂ, ಅದಕ್ಕೆ ಮಾರ್ಕೆಟ್ ಅವರೇ ಮಾಡ್ಕೊಳ್ಬೇಕು.
ಅದು
ಮಾರ್ಕೆಟ್ನ ವಿಚಾರದಲ್ಲಿ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅದೇ ಹಾಗೆ ಮಂಗಳೂರಿಗೆ ಬೆಂಗಳೂರಿಗೆಲ್ಲ ಕಳಿಸಿದರೆ ಮಾರ್ಕೆಟ್ ಉಂಟು, ನಮಗೆ ಕೂಡಬೇಕಷ್ಟೆ.
ಹ್ಞೂ, ಹೌದು ಹೌದು. ಯಾಕಂದರೆ ಯುವಕರು ಮಾಡುವುದಿದ್ರೆ ಅವರಿಗೆ ಸ್ವಲ್ಪ ಮಾಡ್ಬೋದು,
ಏನಾದ್ರು ಮಾಡ್ಬೋದು. ಹೌದು, ಅವರವರೇ ಕೊಂಡೋಗಿ ಮಾರೋದಾದರೂ ಒಳ್ಳೆಯ ಡಿಮಾಂಡ್ ಉಂಟು.
ಒಳ್ಳೆ ಡಿಮಾಂಡ್ ಉಂಟು. ಹೌದು
ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಸ್ವಲ್ಪ ಕಷ್ಟ ಆಗೋದು.
ಸರ್, ಈಗ ಯಾರಾದರೂ ಇಲ್ಲಿಗೆ ನಿಮ್ಮ ಗಿಡ ಬೇಕು ಹಣ್ಣು ಬೇಕು ಅಂತ ಕೇಳುವವರಿಗೆ ನಿಮ್ಮೊಂದು ಇದು ಮೊಬೈಲ್ ನಂಬರ್ ಒಂದು ಹೇಳಿ ಹಾಗೆ.
ಹಾಂ, ಒಂದು 63 62 54 16 06.
ಹಾಂ, ಸರಿ.
ವಾಟ್ಸಪ್ ನಂಬರ್ ಅದು.
ವಾಟ್ಸಪ್ ನಂಬರ್ ಮೆಸೇಜ್ ಮಾಡಿದರು, ಕಾಲ್ ಮಾಡಿದರು ಇದು ಮಾಡ್ತೀರಿ.
ಹೌದು, ಮತ್ತು ಮಾಡಿದರೆ ಹೌದು ಹೌದು, ಅದರ ವಿವರ ಹೇಳ್ಬೋದು, ಗಿಡ ಕೊಡ್ಬೋದು.
ಹಾಂ, ವಿವರ ಹೇಳ್ಬೋದು. ಹಾಂ ಹಾಂ, ಗಿಡ ಕೂಡ ಕೊಡ್ಬೋದು. ಹಾಂ, ಸರಿ, ಆಯ್ತು ಸರ್, ಧನ್ಯವಾದ ನಿಮ್ಮ ಮಾಹಿತಿಗೆ. ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಇಂಥ ಒಂದು ಆರೋಗ್ಯವರ್ಧಕ ಹಣ್ಣನ್ನು ತಿನ್ನಬೇಕಿದ್ರೆ ನೀವು ಕೂಡ ಇವರ ಮೊಬೈಲ್ ನಂಬರ್ ಸಂಪರ್ಕಿಸಿ ಇವರ ಇಲ್ಲಿಂದಲೇ ಗಿಡ ಕೂಡ ತೊಗೊಂಡೋಗ್ಬೋದು, ಅಲ್ಲದೆ ಹಣ್ಣು ಕೂಡ ತೊಗೊಂಡೋಗ್ಬೋದು. ಅವರೇ ಕೊಡ್ತಾನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲೂ ಕೂಡ ಒಂದು ಬೆಳಿಬೋದು. ಹಾಗೆ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆ ಮಾಡ್ತಿದ್ದೇವೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.